ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 120. ಇಬ್ಬರು ಪರಸ್ಪರ ಗಾಢವಾಗಿ ಅಪ್ಪಿಕೊಂಡು ತುಟಿಗೆ ತುಟಿ ಸೇರಿಸಿ ಮಧು ಹೀರುತ್ತಾ ಮೊದಲ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ಶುಭ ಹಾರೈಸಿಕೊಂಡಿದ್ದರು. ಅವನ ಗಾಢ ಚುಂಬನದಲ್ಲಿ ಅವಳು ಈ ಲೋಕವನ್ನೇ ಮರೆತಿದ್ದಳು. ಅಂದು ಹಗಲಿಡೀ ಇಬ್ಬರು ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ಜೋಡಿ ಹಕ್ಕಿಗಳಂತೆ ಬಾಹ್ಯ ಪ್ರಪಂಚದ ಅರಿವೇ ಇಲ್ಲದೆ ಪರಸ್ಪರ ಐಕ್ಯವಾಗಿದ್ದರು. ವೇದಾಂತ್ ಹೇಳಿದಂತೆ ಎದ್ದು ಸ್ನಾನ ಮಾಡಿದ ಬಳಿಕ ಅವಳ ನಿದ್ದೆ ಓಡಿಹೋಗಿತ್ತು. ಅತಿ ಉತ್ಸಾಹದಿಂದಲೇ ಇಬ್ಬರು ಗಾಢ ನೀಲಿ ಬಣ್ಣದ ಡ್ರೆಸ್ ಹಾಕಿಕೊಂಡು ರೆಡಿಯಾಗಿದ್ದರು. ಅವರಂದು ಪ್ರಯಾಣ ಮಾಡಿ ಅಂಡಮಾನ್ ಐಲ್ಯಾಂಡ್ನ ರಾಜಧಾನಿ ಪೋರ್ಟ್ ಬ್ಲೇರ್ ತಲುಪಿದಾಗ ಸುಸ್ತಾಗಿ ಬಿಟ್ಟಿದ್ದಳು ಸನ್ನಿಧಿ. ಮೊದಲೇ ರೂಮ್ ಕಾದಿರಿಸಿದ್ದರಿಂದ ಉಳಿದುಕೊಳ್ಳಲು ಏನೂ ತೊಂದರೆ ಆಗಲಿಲ್ಲ. ಒಳ್ಳೆಯ ಸುಸಜ್ಜಿತವಾದ ರೂಮ್ ಸಿಕ್ಕಿತ್ತು. ಆಯಾಸದಿಂದ ಬಳಲಿದ ಅವಳ ಮುಖ ನೋಡಿ, ಸಾನು, ಇವತ್ತು ರಾತ್ರಿ ನಾನು ನಿನ್ನ ತಂಟೆಗೆ ಬರಲ್ಲ. ನನ್ನ ತೋಳುಗಳಲ್ಲಿ ನಿಂಗೆ ಪೂರ್ತಿ ವಿಶ್ರಾಂತಿ ಕೊಡ್ತೀನಿ ಎಂದು ಹೇಳಿ ಅವಳ ಕೆನ್ನೆ ತಟ್ಟಿ ನಕ್ಕಾಗ ಅವಳು ಅವನತ್ತ ಒಲವಿನ ನೋಟ ಬೀರುತ್ತಾ ಹೇಳಿದಳು, ನಂಗೆ ಮಾತ್ರ ಅಲ್ಲ, ನಿನ್ನ ಮುಖದಲ್ಲೂ ತುಂಬ ಸುಸ್ತು ಕಾಣಿಸ್ತಾ ಇದೆ. ರಾತ್ರಿ ಸರಿಯಾಗಿ ನಿದ್ದೆ ಆಗದೆ ನಿನ್ನ ಕಣ್ಣುಗಳು ಎಷ್ಟು ಚಿಕ್ಕದಾಗಿ ಬಿಟ್ಟಿವೆ. ವೇದಾಂತ್, ನಿನ್ನ ನೋಡಿದ್ರೆ ನೀನು ಮಲಗೋದು ಮೊದಲೋ ಅಲ್ಲ ನಿದ್ದೆ ಮಾಡೋದು ಮೊದಲೋ ಅಂತ ಗೊತ್ತಿಲ್ಲ, ಹಾಗೆ ಕಾಣಿಸ್ತಿದ್ದೀಯಾ ಬೇಕೆಂದೇ ಅವನನ್ನು ಕೆಣಕಿದ್ದಳು ಸನ್ನಿಧಿ. ಹಾಗಂತ ಹೇಳೋ ಬದಲು ನನ್ನ ಬ್ಲೇಮ್ ಮಾಡ್ತಾ ಇದ್ದೀಯಾ? ನಾಡಿದ್ದು ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿ ದಿನ ನೀನು ನನ್ನ ಮುಂಡಪಹಾಡ್ ಬೀಚ್ಗೆ ಕರ್ಕೊಂಡು ಹೋಗ್ತೀಯಾ? ಅಲ್ಲಿ ಸನ್ರೈಸ್ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣಿಸುತ್ತಂತೆ ಎಂದು ಅವಳು ಹೇಳಿದಾಗ ವೇದಾಂತ್ ಹೇಳಿದ, ನಾವು ಬಂದಿದ್ದೆ ಎಂಜಾಯ್ ಮಾಡೋಕೆ ಅಂತ. ಅಂದಿಡೀ ದಿನ ನಾವಿಬ್ಬರೇ ಒಟ್ಟಿಗೆ ಇರಬೇಕು, ಎಂಜಾಯ್ ಮಾಡಬೇಕು ಅಂತಾನೆ ನಾನು ಈ ಪ್ರೋಗ್ರಾಮ್ ಹಾಕ್ಕೊಂಡಿರೋದು. ನಿಂಗೆ ಎಲ್ಲೆಲ್ಲ ಹೋಗಬೇಕು, ಏನೆಲ್ಲ ನೋಡಬೇಕು ಹೇಳು. ಈ ಸಲ ನಿನ್ನ ಆಸೆ ಪೂರ್ತಿ ಈಡೇರಿಸಬೇಕು ಅಂತಾನೆ ನಿನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ಕಳೆದ ಸಲ ಮುಂಬಯಿಗೆ ಹೋಗಿದ್ದಾಗ ನಿಂಗೆ ಹೊರಡೋಕೆ ಮನಸ್ಸೇ ಇರಲಿಲ್ಲ. ಮೈಸೂರಿಗೆ ಹೋಗೋದೇ ಬೇಡ ಅಂತ ತುಂಬ ಅಳ್ತಾ ಇದ್ದೆ. ಆದರೆ ಪರಿಸ್ಥಿತಿ ಹಾಗಿತ್ತಲ್ಲ, ಆದ್ದರಿಂದ ಅದಕ್ಕಾಗಿ ನಾನು ಬಲವಂತವಾಗಿ ನಿನ್ನ ಕರ್ಕೊಂಡು ಹೋಗಿದ್ದು. ಆವತ್ತು ನಿನ್ನ ಮನಸ್ಸು ನೋಯಿಸಿ ಬಲವಂತವಾಗಿ ನಿನ್ನ ಕರ್ಕೊಂಡು ಹೋಗಬೇಕಾದ್ರೆ ನನಗೂ ತುಂಬ ಬೇಜಾರಾಗಿತ್ತು. ಅಂದಿನ ದಿನವನ್ನು ಜ್ಞಾಪಿಸಿಕೊಂಡು ವೇದಾಂತ್ ಹೇಳಿದಾಗ ಅವಳ ಮುಖ ಗಂಭೀರವಾಯಿತು. ವೇದಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಬಳಸಿ ಹಿಡಿದುಕೊಳ್ಳುತ್ತಾ ಅವಳ ನೆತ್ತಿಯ ಮೇಲೆ ತನ್ನ ಗದ್ದ ಊರಿದ. ಅಂದು ರಾತ್ರಿ ಬೇಗ ಊಟ ಮುಗಿಸಿ ವೇದಾಂತ್ನ ತೋಳುಗಳಲ್ಲಿ ಮಲಗಿ ನಿದ್ದೆ ಮಾಡಿದ್ದಳು ಸನ್ನಿಧಿ. ನೋಡು ನೋಡುತ್ತಿದ್ದಂತೆಯೇ ಅವರಿಬ್ಬರ ಮೊದಲ ವರ್ಷದ ಮ್ಯಾರೇಜ್ ಆ್ಯನಿವರ್ಸರಿ ದಿನವೂ ಬಂದಿತ್ತು. ಮದುವೆಯಾಗಿ ಒಂದು ವರ್ಷ ಆಗಿತ್ತು ಇಬ್ಬರಿಗೂ. ತಾವೇ ಮೊದಲು ತಮ್ಮ ಜೀವನ ಸಂಗಾತಿಗೆ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಹೇಳಿ ವಿಶ್ ಮಾಡಬೇಕೆಂಬ ಆಸೆ ಇತ್ತು. ಸನ್ನಿಧಿ ಹಿಂದಿನ ದಿನ ರಾತ್ರಿಯೇ ತನ್ನ ಮನದಿಂಗಿತವನ್ನು ಅವನ ಬಳಿ ಹೇಳಿಕೊಂಡಿದ್ದಳು. ಆದ್ದರಿಂದ ಅಂದು ಬೆಳಗ್ಗೆ ವೇದಾಂತ್ಗೆ ಎಚ್ಚರವಾದರೂ ಅವಳು ಏಳುವುದನ್ನೇ ಕಾಯುತ್ತಾ ಅವಳ ಬಳಿಗೆ ಸರಿದು ಅವಳನ್ನು ಒತ್ತಿ ಮಲಗಿಕೊಂಡಿದ್ದ ವೇದಾಂತ್. ಬೆಳಗ್ಗೆ ಅವಳು ಕಣ್ಬಿಟ್ಟಾಗ ವೇದಾಂತ್ನ ಅಪ್ಪುಗೆಯಲ್ಲಿದ್ದಳು ಸನ್ನಿಧಿ. ಅವನು ಅವಳನ್ನೇ ಒಲವಿನಿಂದ ನೋಡುತ್ತಿದ್ದ. ಅವಳಿಗೆ ಎಚ್ಚರವಾದ ತಕ್ಷಣವೇ ಇಬ್ಬರೂ ಪರಸ್ಪರ ಗಾಢವಾಗಿ ಅಪ್ಪಿ ಹಿಡಿದುಕೊಂಡು ತುಟಿಗೆ ತುಟಿ ಸೇರಿಸಿ ಮಧು ಹೀರುತ್ತಾ ಮೊದಲ ವಿವಾಹವಾರ್ಷಿಕೋತ್ಸವಕ್ಕೆ ಶುಭ ಹಾರೈಸಿಕೊಂಡಿದ್ದರು. ಅವನ ಗಾಢ ಚುಂಬನದಲ್ಲಿ ಅವಳು ಈ ಲೋಕವನ್ನೇ ಮರೆತಿದ್ದಳು. ಅಂದು ಹಗಲಿಡೀ ಇಬ್ಬರೂ ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ಜೋಡಿ ಹಕ್ಕಿಗಳಂತೆ ಬಾಹ್ಯ ಪ್ರಪಂಚದ ಅರಿವೇ ಇಲ್ಲದಷ್ಟು ಪರಸ್ಪರ ಐಕ್ಯವಾಗಿ ಹೋಗಿದ್ದರು. ಅಂದಿಡೀ ದಿನ ಸರಸವಾಡುತ್ತಾ, ಒಬ್ಬರನ್ನೊಬ್ಬರು ರೇಗಿಸುತ್ತಾ, ಕಾಲೆಳೆಯುತ್ತಾ, ರಮಿಸುತ್ತಾ ಕಾಲ ಕಳೆದಿದ್ದರು. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ವಿಶ್ರಮಿಸಿದ ಬಳಿಕ ಸನ್ನಿಧಿಯ ಆಸೆಯಂತೆ ಮುಂಡಪಹಾಡ್ ಬೀಚ್ನಲ್ಲಿ ಇಬ್ಬರೂ ಕೈಕೈ ಹಿಡಿದುಕೊಂಡು ಮನದಣಿಯೇ ನೀರಿನಲ್ಲಿ ಆಟವಾಡಿದ್ದರು. ಸನ್ನಿಧಿ ತನಗೆ ಇಷ್ಟ ಬಂದಷ್ಟು ಸೀಶೆಲ್ಗಳನ್ನು ಸಂಗ್ರಹಿಸಿಕೊಂಡಿದ್ದಳು. ವೇದಾಂತ್ ಒಂದರ್ಧ ಗಂಟೆ ಕುಳಿತು ರೆಸ್ಟ್ ಮಾಡಿದ್ದ. ಆದರೆ ಸನ್ನಿಧಿ ಪುಟ್ಟ ಮಕ್ಕಳಂತೆ ಹಠ ಹಿಡಿದು ನೀರಿನಿಂದ ಮೇಲೆಯೇ ಬಂದಿರಲಿಲ್ಲ. ಅಲ್ಲಿದ್ದಷ್ಟು ಹೊತ್ತು ಆಟವಾಡುತ್ತಲೇ ಇದ್ದಳು. ಸಾನು, ಆಡಿದ್ದು ಸಾಕು, ಸ್ವಲ್ಪ ರೆಸ್ಟ್ ಮಾಡು ಎಂದು ವೇದಾಂತ್ ಅವಳನ್ನು ಕರೆದಾಗ ಅವಳು ಅವನ ಮಾತನ್ನು ಕಿವಿಗೆ ಹಾಕಿಕೊಂಡಿರಲಿಲ್ಲ. ಎಷ್ಟೋ ದಿನಗಳ ಆಸೆ ಇವತ್ತು ಈಡೇರ್ತಾ ಇದೆ. ತುಂಬಾ ಆಸೆಪಟ್ಟು ನೀರಲ್ಲಿ ಆಡ್ತಾ ಇದ್ದೀನಿ. ಪ್ಲೀಸ್ ವೇದಾಂತ್, ನನ್ನ ತಡೀಬೇಡ ಎಂದು ಅವನಿಗೆ ಹೇಳಿ ಮತ್ತೆ ನೀರಿಗಿಳಿದು ಆಟವಾಡುತ್ತಿದ್ದಳು. ವೇದಾಂತ್ ಕಡಲ ತೀರದಲ್ಲಿ ವಿರಮಿಸುತ್ತಾ ಕುಳಿತಿದ್ದು ಅವಳಿಗೆ ಇಷ್ಟವಾಗಲಿಲ್ಲ. ವೇದಾಂತ್ ಕುಳಿತಲ್ಲಿಂದಲೇ ದೂರದಲ್ಲಿ ಒಂದಕ್ಕೊಂದು ಅಪ್ಪಳಿಸುತ್ತಿದ್ದ ಅಲೆಗಳ ಸೌಂದರ್ಯವನ್ನು ನೋಡುತ್ತಾ ಕುಳಿತಿದ್ದಾಗ ಅವನಿಗೆ ಗೊತ್ತಾಗದಂತೆ ಸನ್ನಿಧಿ ನಿಧಾನವಾಗಿ ಅವನ ಹಿಂದೆ ಹೋಗಿ ಮರಳನ್ನು ಬಾಚಿ ಅವನ ತಲೆಯ ಮೇಲೆ ಸುರಿದಿದ್ದಳು. ಅವಳು ಸುರಿದ ಮರಳು ಅವನ ತಲೆ, ಮುಖಕ್ಕೆಲ್ಲ ಬಿದ್ದಾಗ ಅವನಿಗೆ ತುಸು ಕೋಪವೇ ಬಂದುಬಿಟ್ಟಿತ್ತು. ಸಾನು, ಇವತ್ಯಾಕೋ ನಿಂದು ತುಂಬಾ ಅತಿಯಾಯ್ತು. ಸದ್ಯ ನಾನು ಕಣ್ಮುಚ್ಚಿಕೊಂಡಿರೋದ್ರಿಂದ ಆಯ್ತು, ಇಲ್ಲ ಅಂದ್ರೆ ಕಣ್ಣಿಗೂ ಬಿದ್ದು ಏನಾದ್ರೂ ಆಗಿದ್ರೆ? ನಿಂಗೆ ಮಾಡ್ತೀನಿ ಇರು ಎಂದು ಹೇಳುತ್ತಾ ಕೋಪದಿಂದ ಅವನು ಕುಳಿತಲ್ಲಿಂದ ಎದ್ದು ಹೊರಟಾಗ ಅವಳು ಅವನಿಗೆ ಸಿಗದಂತೆ ಓಡಿ ತಪ್ಪಿಸಿಕೊಂಡಿದ್ದಳು. ಅವಳು ಹಿಂದೆ ತಿರುಗಿ ತಿರುಗಿ ನೋಡಿ ಓಡಿ ಹೋಗುತ್ತಿದ್ದಳು. ಈಗ ಅವನು ಸುಮ್ಮನಿರಲಿಲ್ಲ. ಅವಳನ್ನು ಅಟ್ಟಿಸಿಕೊಂಡು ಹೋಗಿ ಅವಳ ತಲೆಯ ಮೇಲೆ ಮರಳು ಸುರಿದಿದ್ದ. ಇಬ್ಬರೂ ಒಬ್ಬರನ್ನೊಬ್ಬರು ಅಟ್ಟಿಸಿಕೊಂಡು ಹೋಗಿ ಮರಳು ಸುರಿದು ಆಟವಾಡತೊಡಗಿದ್ದರು. ಹೊತ್ತು ಸರಿದಿದ್ದು ಗೊತ್ತೇ ಆಗಿರಲಿಲ್ಲ. ಅಲೆಗಳ ಉಬ್ಬರವಿಳಿತ, ನಿಧಾನವಾಗಿ ಬಾನಂಚಿನಲ್ಲಿ ಇಳಿದು ಹೋಗುತ್ತಿರುವ ಸೂರ್ಯ, ಸೂರ್ಯಾಸ್ತಮಾನದ ದೃಶ್ಯವಂತೂ ನೋಡಲು ನಯನ ಮನೋಹರವಾಗಿತ್ತು. ಪ್ರಕೃತಿಯ ಸುಂದರ ದೃಶ್ಯ, ಒಮ್ಮೆಲೇ ಏರಿ ಬಂದು ಮೈಗೆ ಮುತ್ತಿಕ್ಕುವ ಅಲೆಗಳು, ಪ್ರೀತಿಸಿ ಒಲಿದ ಜೀವಗಳು ಜೊತೆಯಾಗಿ ಆ ಸುಂದರ ದೃಶ್ಯಗಳನ್ನು ನೋಡುತ್ತಾ ಮನದಣಿಯೇ ಪ್ರಕೃತಿಯ ಸೊಬಗನ್ನು ಸವಿಯುತ್ತಾ ಎಂಜಾಯ್ ಮಾಡುತ್ತಿದ್ದರು. ಸಂಜೆ ಸೂರ್ಯಾಸ್ತಮಾನ ನೋಡಿದ ಬಳಿಕ ಅವರು ರೂಮ್ಗೆ ಮರಳಿ ಬಂದಿದ್ದರು. ಅಲ್ಲಿಂದ ಬಂದಾಗ ಅವಳಿಗೆ ತುಂಬಾ ಸುಸ್ತಾಗಿ ಬಿಟ್ಟಿತ್ತು. ಆ ನೀರಿನಲ್ಲಿ ಆಡಿದ್ದು, ಮೈ ಪೂರ್ತಿ ಮರಳು ಅಂಟಿಕೊಂಡಿತ್ತು. ಉಪ್ಪು ನೀರು, ಮರಳಿನಿಂದಾಗಿ ಕೂದಲೆಲ್ಲ ಅಂಟು ಅಂಟಾಗಿತ್ತು. ಮಾತ್ರವಲ್ಲ ಒರಟಾಗಿತ್ತು. ರೂಮ್ಗೆ ಬಂದ ಬಳಿಕ ತನ್ನ ಕೂದಲಿನ ಅವಸ್ಥೆ ಕಂಡು ಸನ್ನಿಧಿಗೆ ದುಃಖವಾಗಿತ್ತು. ಅಯ್ಯೋ, ನನ್ನ ಕೂದಲಿನ ಅವಸ್ಥೆ ನೋಡು, ಎಷ್ಟು ಸಾಫ್ಟಾಗಿ ರೇಷ್ಮೆ ಹಾಗಿತ್ತು. ಈಗ ನೋಡಿದ್ರೆ ಪೂರ್ತಿ ಗಲೀಜಾಗಿ ಬಿಟ್ಟಿದೆ, ಅಂಟಂಟಾಗ್ಬಿಟ್ಟಿದೆ. ನಾನು ಯಾಕಾದ್ರೂ ನಿನ್ನ ತಲೆ ಮೇಲೆ ಮರಳು ಸುರಿದ್ನೋ ಅಂತ ಈಗ ಅನ್ನಿಸ್ತಾ ಇದೆ. ಇದನ್ನು ಹೇಗಪ್ಪಾ ಕ್ಲೀನ್ ಮಾಡೋದು ಎಂದು ಪೇಚಾಡಿಕೊಂಡಾಗ.
ವೇದಾಂತ್ನ ಕಣ್ಣುಗಳು ತುಂಟತನದಿಂದ ಮಿನುಗಿತು. ಅವನ ತುಟಿಯಂಚಿನಲ್ಲಿ ತುಂಟ ನಗುವೊಂದು ಮೂಡಿ ಮಾಯವಾಯಿತು. ಅವನು ಈ ದಿನಕ್ಕಾಗಿಯೇ ಕಾಯುತ್ತ ಇದ್ದನೇನೋ ಎಂಬಂತೆ ಅವನ ಕಣ್ಣುಗಳು ಅರಳಿದವು. ಇಂದು ತನ್ನ ಮನದಾಸೆಯನ್ನು ತೀರಿಸಿಕೊಳ್ಳಬೇಕೆಂದುಕೊಂಡವನು ಅವಳ ಬಳಿ ಬಂದು, ಅದಕ್ಯಾಕೆ ಚಿಂತೆ ಮಾಡ್ತೀಯಾ? ಒಂದರ್ಧ ಗಂಟೆ ಟೈಮ್ ಕೊಟ್ರೆ ನಾನು ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ. ಆದ್ರೆ ಫೀಸ್ ಮಾತ್ರ ತುಂಬಾ ದುಬಾರಿಯಾಗುತ್ತೆ. ಎಂದು ಹೇಳುತ್ತಾ ಅವಳ ಕಣ್ ಸೆರೆಹಿಡಿದು ನಕ್ಕ ವೇದಾಂತ್. ನೀನು ಸಂದರ್ಭಕ್ಕಾಗಿ ಕಾಯ್ತಾ ಇರ್ತೀಯ ವೇದಾಂತ್. ಏನೂ ಬೇಡ. ನಾನೇ ಶ್ಯಾಂಪೂ ಹಾಕಿ ತಲೆಯನ್ನ ಚೆನ್ನಾಗಿ ತೊಳೀತೀನಿ. ಅದರ ಮೊದ್ಲು ಕೂಂಬಲ್ಲಿ ಚೆನ್ನಾಗಿ ತಲೆ ಬಾಚ್ಕೊಂಡ್ರೆ ಮರಳೆಲ್ಲ ಬಿದ್ದು ಹೋಗುತ್ತೆ ಎಂದವಳು ತಲೆಯಲ್ಲಿದ್ದ ಮರಳನ್ನು ತೆಗೆಯಲು ಪ್ರಯತ್ನ ಮಾಡುತ್ತಿದ್ದಳು. ಆದರೆ ಅದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಅವಳ ಕೂದಲು ಅಂಟಿಕೊಂಡಿದ್ದರಿಂದ ಬಾಚಣಿಗೆಯಲ್ಲಿ ತೆಗೆಯಲು ಕಷ್ಟಪಡುತ್ತಿದ್ದಳು ಸನ್ನಿಧಿ. ಈಗ ಅವಳ ಸಿಟ್ಟು ವೇದಾಂತ್ನ ಮೇಲೆ ತಿರುಗಿತ್ತು. ಎಲ್ಲ ನಿನ್ನಿಂದಾನೇ ಆಗಿದ್ದು. ಇಷ್ಟೊಂದು ಮರಳು ಯಾಕೆ ನನ್ನ ತಲೆ ಮೇಲೆ ಸುರಿದೆ? ನನ್ನ ಕೂದಲಿಗೆ ಏನಾದ್ರೂ ಆದ್ರೆ ನಿನ್ನ ನಾನು ಸುಮ್ನೆ ಬಿಡಲ್ಲ ಸಿಟ್ಟಿನಿಂದ ಕೆಂಡಕಾರುತ್ತಾ ಹೇಳಿದಾಗ ವೇದಾಂತ್ ನಗುತ್ತಲೇ ಅವಳಿಗೆ ಉತ್ತರಿಸಿದ. ಮೊದಲು ನನ್ನ ತಲೆಗೆ ಯಾರು ಮರಳು ಸುರಿದಿದ್ದು? ನೀನು ಆ ಕೆಲ್ಸ ಮಾಡೋ ಮೊದ್ಲು ಯೋಚನೆ ಮಾಡ್ಬೇಕಾಗಿತ್ತು. ಈಗ ನನ್ಮೇಲೆ ರೇಗಿ ಏನು ಪ್ರಯೋಜನ? ಒಂದು ಕೆಲ್ಸ ಮಾಡು ಚಿನ್ನ, ನನ್ನ ತಲೆ ಕ್ಲೀನ್ ಮಾಡ್ಕೊಡು. ನಿನ್ನ ತಲೆ ನಾನು ಕ್ಲೀನ್ ಮಾಡ್ಕೊಡ್ತೀನಿ. ಆಮೇಲೆ ಇಬ್ರೂ ಒಟ್ಟಿಗೆ ಸ್ನಾನ ಮಾಡೋಣ, ಡೀಲಾ? ಅವಳತ್ತ ಮೋಹಕವಾಗಿ ನೋಡಿ ನಗುತ್ತಾ ಅವನು ಪ್ರಶ್ನಿಸಿದಾಗ ಅವಳು ನಾಚಿಕೊಂಡಳು. ಅವಳ ಮುಖ ಒಮ್ಮೆಲೇ ಕೆಂಪೇರಿತು. ಐಡಿಯಾ ಏನೋ ಚೆನ್ನಾಗಿದೆ. ಯಾಕೆಂದ್ರೆ ನಿನ್ನ ಕೂದಲು ಕ್ಲೀನ್ ಮಾಡೋದು ತುಂಬಾ ಈಸಿ. ಆದ್ರೆ. ಎಂದು ಸನ್ನಿಧಿ ಏನೋ ಹೇಳಹೊರಟಾಗ ವೇದಾಂತ್ ಅವಳನ್ನು ತಡೆದು ಹೇಳಿದ. ಸಾನು ಪ್ಲೀಸ್, ಆದ್ರೆ ಗೀದ್ರೆ ಏನೂ ಬೇಡ. ಆವತ್ತು ನಾನು ಕೇಳಿದಾಗ ನೀನು ಬೇಜಾರ್ ಮಾಡ್ಕೊಂಡಿದ್ದೆ ಅಂತ ಆಮೇಲೆ ಕೇಳಿಲ್ಲ. ಪ್ಲೀಸ್ ಸಾನು, ಇವತ್ತು ಒಂದೇ ಒಂದ್ಸಲ. ಅವನ ಕಣ್ಣಿನಲ್ಲಿದ್ದ ಒಲವಿನ ಕರೆಗೆ ಓಗೊಡದಿರಲು ಅವಳಿಂದ ಸಾಧ್ಯವಾಗಲಿಲ್ಲ. ಕೊನೆಗೂ ಸನ್ನಿಧಿ ಅವನಿಗೆ ಒಪ್ಪಿಗೆಯಿತ್ತಿದ್ದಳು. ಅವಳ ಮುಖದಲ್ಲಿ ನಾಚಿಕೆಯಿಂದಾಗಿ ಕೆಂಪಿನ ಓಕುಳಿ ಹರಿಯಿತು. ಸನ್ನಿಧಿ ಇಂದು ವೇದಾಂತ್ ಏನು ಕೇಳಿದರೂ ಕೊಡಲು ತಯಾರಾಗಿದ್ದಳು. ಅವನ ಪರಿಚಯವಾದಂದಿನಿಂದ ಇಂದಿನವರೆಗೂ ಅವನೆಂದೂ ಅವಳ ಮನಸ್ಸು ನೋಯಿಸಲು ಬಯಸುತ್ತಿರಲಿಲ್ಲ. ಅವಳ ಮನಸ್ಸನ್ನು ಅರಿತು ಅವಳಿಗೆ ಒಂದಿನಿತೂ ನೋವಾಗದಂತೆ ನಡೆದುಕೊಳ್ಳುತ್ತಿದ್ದನಲ್ಲ. ಮಾತ್ರವಲ್ಲ ಅವಳನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ. ಅವನ ಅತಿಯಾದ ಪ್ರೀತಿ ಕಂಡು ಅವರ ಮದುವೆಯಾದ ಹೊಸದರಲ್ಲಿ ಹಿಂದೊಮ್ಮೆ ಅವಳು ಅವನನ್ನು ಪ್ರಶ್ನೆ ಮಾಡಿದ್ದಳು, ವೇದಾಂತ್, ಈ ಪ್ರಪಂಚದಲ್ಲಿ ನೀನು ಅತ್ಯಂತ ಹೆಚ್ಚು ಪ್ರೀತಿಸುತ್ತಿರೋದು ಯಾರನ್ನ? ಅವನು ಅವಳನ್ನು ಪ್ರೀತಿಸುವುದು ಕಂಡು ತನ್ನ ಹೆಸರೇ ಹೇಳಬಹುದು ಎಂದುಕೊಂಡಿದ್ದಳು ಸನ್ನಿಧಿ. ನಿನ್ನನ್ನೇ ಸಾನು, ಈ ಪ್ರಪಂಚದಲ್ಲಿ ನಿನ್ನ ಪ್ರೀತಿಸುವಷ್ಟು ಬೇರ್ಯಾರನ್ನೂ ಪ್ರೀತಿಸಲ್ಲ ಎಂಬ ಉತ್ತರದ ನಿರೀಕ್ಷೆಯಲ್ಲಿದ್ದ ಅವಳಿಗೆ ಅವನ ಉತ್ತರ ಕೇಳಿ ತುಸುಮಟ್ಟಿನ ಆಘಾತವೇ ಆಗಿತ್ತು. ಸಾನು, ನಂಗೆ ನಿನ್ನಿಂದ ಮುಚ್ಚುಮರೆ ಮಾಡೋಕಾಗ್ಲಿ, ನಿನ್ನ ಮನಸ್ಸಿಗೆ ನೋವಾಗುತ್ತೆ ಅಂತ ಸುಳ್ಳು ಹೇಳುವುದಕ್ಕಾಗ್ಲಿ ಮನಸ್ಸಿಲ್ಲ.
ಸತ್ಯಾನೇ ಹೇಳ್ತೀನಿ. ನನ್ನ ಆನ್ಸರ್ ಕೇಳಿ ನೀನು ಬೇಜಾರು ಮಾಡ್ಕೋಬಾರ್ದು ಎಂದು ಪೀಠಿಕೆ ಹಾಕಿದಾಗಲೇ ಅವಳು ಅವನ ಬಳಿ ಕೇಳಿದಳು, ಅಂದ್ರೆ ನೀನು ನಂಗಿಂತ ಮೊದಲು ಯಾರನ್ನಾದರೂ ಪ್ರೀತಿಸಿದ್ಯಾ? ಸಾಮಾನ್ಯವಾಗಿ ಎಲ್ರಿಗೂ ತಮ್ಮ ಮೊದಲ ಪ್ರೀತಿಯನ್ನ ಮರೆಯೋಕೆ ಸಾಧ್ಯ ಆಗ್ತಿಲ್ಲ. ನಿಂದು ಅದೇ ಕೇಸಾ ಎಂದು ಕೇಳುವಾಗ ಅವಳ ದನಿ ಅವಳಿಗೆ ಅರಿವಿಲ್ಲದಂತೆಯೇ ನಡುಗುತ್ತಿತ್ತು. ಒಂದು ವೇಳೆ ಅವನ ಉತ್ತರ ಹೌದು ಎಂದಾಗಿದ್ದರೆ ಅವಳಿಂದ ತಡೆದುಕೊಳ್ಳಲು ಸಾಧ್ಯವಿರಲಿಲ್ಲ. ಅವನ ಉತ್ತರ ಏನಿರಬಹುದು ಎಂದು ಆತಂಕದಿಂದಲೇ ಅವನ ಮುಖ ನೋಡಿದಾಗ ಅಂದು ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸುತ್ತಾ ಕೆನ್ನೆಗೆ ಕೆನ್ನೆಯಿಟ್ಟು ಮುದ್ದಿಸುತ್ತಾ ಹೇಳಿದ್ದ ವೇದಾಂತ್, ಇಲ್ಲ ಚಿನ್ನ, ನನ್ನ ಉತ್ತರ ಕೇಳಿ ನೀನು ನಿಜವಾಗ್ಲೂ ಬೇಜಾರು ಮಾಡ್ಕೊಳ್ಬಾರ್ದು. ಹಾಗಾದರೆ ಹೇಳ್ತೀನಿ, ನಾನು ಮೊದಲು ಪ್ರೀತಿಸಿದ ಹುಡುಗಿ ನೀನೇ. ಆದರೆ ನಾನು ಅತ್ಯಂತ ಹೆಚ್ಚು ಪ್ರೀತಿಸುತ್ತಿರುವ ಜೀವ ಅಂದರೆ ಅದು ನಮ್ಮಮ್ಮ. ನನಗೆ ಸ್ವಲ್ಪ ಅರಿವು ಮೂಡುವಾಗಲೇ ನಾನು ಅಮ್ಮನನ್ನು ತುಂಬ ಹಚ್ಕೋತಾ ಇದ್ದೆ. ಅಮ್ಮನನ್ನ ಪ್ರೀತಿಸ್ತಾ ಇದ್ದೆ. ನಮ್ಮಮ್ಮನಿಗೆ ಒಂದು ಸ್ವಲ್ಪ ನೋವಾದರೂ, ಅವರ ಕಣ್ಣು ಒದ್ದೆಯಾದರೂ ನಾನು ಸಹಿಸ್ಕೊಳ್ಳಲ್ಲ. ನಾನು ಯಾವಾಗಲೂ ಮೊದಲು ನಮ್ಮಮ್ಮನ ಬಗ್ಗೆ ಯೋಚನೆ ಮಾಡೋದು, ಆಮೇಲೆ ಮಿಕ್ಕವರ ಬಗ್ಗೆ. ಆಮೇಲೆ ನೀನು ನನ್ನ ಜೀವನದಲ್ಲಿ ಬಂದಿದ್ದು. ಅವರ ನಂತರದ ಸ್ಥಾನ ನಿಂಗೇನೆ. ಅವನ ಉತ್ತರ ಕೇಳಿ ಅವಳಿಗೆ ತೀವ್ರ ನಿರಾಸೆಯಾಗಿದ್ದರೂ ತನಗೆ ತಾನೇ ಸಮಾಧಾನ ಮಾಡಿಕೊಂಡಿದ್ದಳು ಸನ್ನಿಧಿ. ಅವನು ಪ್ರೀತಿಸುತ್ತಿರುವುದು ಅವನ ಹೆತ್ತ ತಾಯಿಯನ್ನು. ಅದರಿಂದ ಅವಳಿಗೇನು ತೊಂದರೆ ಇರಲಿಲ್ಲ. ವೇದಾಂತ್ ಬಾಯಿಯಲ್ಲಿ ಹಾಗೆ ಹೇಳಿದ್ದರೂ ಅವಳಿಗೆ ಯಾವುದರಲ್ಲೂ ಕಡಿಮೆ ಮಾಡಿರಲಿಲ್ಲ. ಅವನ ಒಲವು, ಪ್ರೇಮ, ಪ್ರೀತಿ ಎಲ್ಲವೂ ಅವಳಿಗೆ ಯಥೇಚ್ಛವಾಗಿಯೇ ಸಿಕ್ಕಿತ್ತು. ದಿನ ಕಳೆದಂತೆ ಅವನ ನಿಷ್ಕಲ್ಮಶ ಪ್ರೀತಿಯ ಅನುಭವವಾಗಿತ್ತು ಸನ್ನಿಧಿಗೆ. ಅವಳಾಗಿಯೇ ಒಲಿದು ಬರುವವರೆಗೂ ಅವಳಿಗಾಗಿಯೇ ಕಾದಿದ್ದ. ವಾಶ್ ರೂಮ್ನಲ್ಲಿ ಅವಳನ್ನು ಚೇರ್ ಮೇಲೆ ಕೂರಿಸಿ ಅವಳ ತಲೆ ಕೂದಲು ಕ್ಲೀನ್ ಮಾಡುತ್ತಿದ್ದ ವೇದಾಂತ್. ಕಣ್ಣಿಗೆ ಮರಳು ಬೀಳದಿರಲಿ ಎಂದು ಕಣ್ಮುಚ್ಚಿಕೊಂಡು ಕುಳಿತಿದ್ದ ಪತ್ನಿಯನ್ನು ರೇಗಿಸುತ್ತಾ, ಅವಳನ್ನು ಕೀಟಲೆ ಮಾಡುತ್ತಾ ಕೊನೆಗೂ ಅವಳ ತಲೆ ಕೂದಲು ಕ್ಲೀನ್ ಮಾಡಿಕೊಟ್ಟಿದ್ದ. ಸನ್ನಿಧಿ ಮೊದಮೊದಲು ತೀರಾ ನಾಚಿಕೊಂಡರೂ ಬಳಿಕ ಅವನನ್ನು ಕೀಟಲೆ ಮಾಡತೊಡಗಿದಳು. ಅವನ ತಲೆಯಲ್ಲಿದ್ದ ಮರಳು ತೆಗೆದು ಅವನಿಗೆ ತಲೆಗೆ ಸ್ನಾನ ಮಾಡಿಸಿ ಬಿಟ್ಟಿದ್ದಳು. ಆಡಿ ಬಳಲಿದ್ದ ಮೈಗೆ ಬಿಸಿನೀರು ಬಿದ್ದಾಗ ತುಂಬಾ ಹಿತವಾಗಿತ್ತು. ವೇದಾಂತ್ನ ಚೇಷ್ಟೆ ತುಂಟಾಟಗಳನ್ನು ತುಂಬು ಮನಸ್ಸಿನಿಂದಲೇ ಸ್ವೀಕರಿಸಿ ಅವನ ರೋಮಭರಿತ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಅವನ ಒಲವನ್ನು ಪೂರ್ತಿಯಾಗಿ ಉಂಡಿದ್ದಳು ಸನ್ನಿಧಿ. ಇಂದು ತನ್ನ ಆಸೆಯನ್ನು ಪೂರೈಸಿದ್ದಕ್ಕಾಗಿ Vedant, thank you Sanu, thank you so much. ಇಂದಿನ ದಿನವನ್ನ ಈ ಜನ್ಮದಲ್ಲಿ ಮರೆಯೋಕೆ ಸಾಧ್ಯ ಇಲ್ಲ. ಅಷ್ಟು ಖುಷಿ ಕೊಟ್ಟಿದ್ದೀಯಾ ನನಗೆ ಎಂದು ತುಂಬು ಹೃದಯದಿಂದ ಹೇಳಿದ್ದ ವೇದಾಂತ್. ವೀಕ್ಷಕರೇ, ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.